ನಾವ್ ನೋಡ್ಬೇಕು, ಮಾತಾಡ್ಸ್ಬೇಕು, ನಮ್ ಜನ ಅವ್ರನ್ನ ಮಾತಾಡ್ಸ್ಬೇಕು ಅಂತ. ಏನಂತೀರಾ ಶ್ರೀರಂಗಪಟ್ಟಣ? ಅವ್ರು ನೀಡಿದಂತ ಒಂದು ಸಿನಿಮಾಗಳು ಯಾವತ್ತಿಗೂ ಮರೆಯಕ್ಕಾಗದೇ ಇರುವಂತಹ ಸಿನಿಮಾಗಳ ಜೊತೆಗೆ ನಮ್ಮ ದರ್ಶನ್ ಸರ್ ಅವರೊಟ್ಟಿಗೆ ಫಸ್ಟ್ ಸಿನಿಮಾ ಕೂಡ ನೀವು ಮಾಡಿದಿರಿ. ಸೊ ಏನ್ ಹೇಳ್ತೀರಾ sir? D25 is amazing. 25 years of Darshan sir ಹೇಳಕ್ಕಾಗಲ್ಲ. ಬಹುಶಃ ನಾನ್ ಬಹಳ ತುಂಬಾ ಚಿಕ್ಕವಳು. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
25 ವರ್ಷ ದರ್ಶನ್ ರವರು ಪ್ರೀತಿಯ ದರ್ಶನ, ಕೋಪದ ದರ್ಶನ, ಸಂತೋಷದ ದರ್ಶನ, ನೋವಿನ ದರ್ಶನ, ಸಂಘರ್ಷದ ದರ್ಶನ, ಎಲ್ಲ ವಿಧವಾದ ದರ್ಶನವನ್ನು ಕೊಟ್ಟು ಸೌಮ್ಯ ಮೂರ್ತಿಯಾಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನಮ್ಮನ್ನ. ಏನ್ ಸಂತೋಷ ದರ್ಶನ್ ಅವ್ರು ನೋಡಿದಾಗ. ಅವರೇ ಅಷ್ಟು ಎತ್ತರ ಇದ್ದಾರೆ, ಅವ್ರಿಗಿಂತ ಎತ್ತರ ಕೀರ್ತಿ ಬೆಳೆದಿದೆ. ಅವರು 25, ಅವರ ಕೀರ್ತಿ 50 ವರ್ಷಕ್ಕೆ ಬೇಕಾದಷ್ಟು ಎತ್ತರ ಈಗಲೇ ಬೆಳೆದಿದೆ. ದೇವರು ಅವರ ಜೀವನದಲ್ಲಿ ಅವರಿಗೆ ನೆಮ್ಮದಿ, ಸುಖ, ಶಾಂತಿ ಸದಾ ಕೊಡ್ಲಿ. ಕೈ ನೋವು ಅಂತ ಇದ್ರು ಅಭಿಮಾನಿಗಳು ಪ್ರೀತಿಸ್ತೀರ, ಆದರೆ ಈ ನೋವನ್ನ ವಿಚಾರಿಸ್ಕೊಳ್ಳುವಂತ ತಾಯಿ ಸಮಾನರಾದವರು ಅವ್ರ ಜೊತೆಲಿ ಇರಲೇಬೇಕು. ಆ ನೋವನ್ನ ಸಮಾಧಾನ ಮಾಡ್ತಕ್ಕಂಥ ವ್ಯಕ್ತಿ ಇರಬೇಕು. ನನ್ನ ಪ್ರೀತಿಯ ಮಾತು ಏನು ಅಂದ್ರೆ, ದರ್ಶನ್ ರವರಿಗೆ ಕಾಟೇರ ಚಿತ್ರದಲ್ಲಿ ರೈತರ ಪರವಾಗಿ ನಿಂತವರವರು, ತುಂಬಾ ಸಂತೋಷ ಆಯಿತು ನನಗೆ. ಆಮೇಲೆ ಈ ದೇಶನ ಕಾಯುವಂತ ಯೋಧರು, ಅವ್ರ ಮೇಲೇನೂ ಅವ್ರಿಗೆ ಪ್ರೀತಿ ಇದೆ ಅಂತ ನಾನು ನಂಬ್ತಾ ಇದ್ದೀನಿ. ದೇವರು ಎರಡು ವಿಷಯದಲ್ಲೂ ಅವ್ರನ್ನ ಆಕಾಶದ ಅಷ್ಟು ಎತ್ತರಕ್ಕೆ ಬೆಳೆಸಲಿ, ಅವರು ಬೆಳಗಲಿ, ಅವರು ಬಾಳ್ಲಿ, ಅವರ ಮನಸ್ಸಿಗೆ ಅವ್ರಿಗಾಗಿರುವಂತ ನೋವೆಲ್ಲ ತೊಲಗಿ ಹೋಗ್ಲಿ. ಅಭಿಮಾನಿಗಳ ಪ್ರೀತಿಯ ಹೊಳೆ, ಅಭಿಮಾನದ ಹೊಳೆಯಲ್ಲಿ ಆ ನೋವೆಲ್ಲ ಕೊಚ್ಕೊಂಡು ಹೋಗ್ಲಿ, ಅವ್ರು ಸಂತೋಷವಾಗಿ ಬಾಳ್ಲಿ ಅಂತ 100 ಸರಿ ನಾನು ಹೇಳ್ತೀನಿ. ನನ್ನ ತಾಯಿಯವರು ನೋವಲ್ಲಿ ಮಲಗಿದ್ದಾಗ ಬಂದು ನನ್ನ ಹತ್ರ ಪ್ರೀತಿಯಿಂದ ಮಾತಾಡಿ, ಸರ್ ನಾನು ವಿಲ್ಲನ್ ಸರ್, ನೀವು ಹೀರೋ ಸರ್, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಕ್ಕಂಥ ಒಂದು ದೊಡ್ಡ ಮನುಷ್ಯನ ನಾವು ಏನ್ರಿ ಹೇಳಕ್ಕಾಗತ್ತೆ?
ಅಂತ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ನಾನು ಮಾತಾಡಿದ್ರಲ್ಲಿ ತಪ್ಪೇನಿದೆ? ಏನ್ ತಪ್ಪಿದೆ? ತಪ್ಪಿಲ್ಲ, ತಪ್ಪಿಲ್ಲ. ಅಣ್ಣ ತಮ್ಮ ಅಂದ್ರೆ ಮಾತ್ರ ಒಗ್ಗಟ್ಟಿರ್ಬೇಕೆ? ಅವ್ರು ಯಾರು, ನಾನು ಯಾರು? All Indians are brothers and sisters, all Kannadigas are brothers and sisters. ಈ ಪ್ರೀತಿನ ಕಲಿಯೋಣ, ಪ್ರೀತಿನ ಹಂಚೋಣ. ನಾವು ಒಂದಷ್ಟು ಕಾಲ ಊಟ ಮಾಡಿ ಆಯ್ತು, ಊಟ ಮಾಡೋರಿಗೆ ಅವಕಾಶ ಮಾಡಿಕೊಟ್ಬಿಟ್ಟು ಅವ್ರು ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷ ಪಟ್ರೆ ನಮ್ಮನ್ನು ಸಾಕ್ತಾರಪ್ಪ ನಾಳೆ. ಆ ಪ್ರೀತಿ ಯಾವಾಗಲೂ ಇರಬೇಕು. ದರ್ಶನ್ ಅವ್ರಿಗೆ ಪ್ರೀತಿಯಿಂದ ಇಷ್ಟು ವರ್ಷದ ಒಂದು ಪ್ರೀತಿ ಕೊಡುಗೆ ಕೊಡ್ತಾ ಇದ್ದೀನಿ. ಅಭಿಮಾನಿಗಳು ನೊಂದ್ಕೋಬಾರ್ದು, ಬೇಜಾರು ಮಾಡ್ಕೋಬಾರ್ದು. ಪ್ರತಿ ವೇದಿಕೆಯಲ್ಲೂ ನಾನು ಈ ಹಾಡನ್ನ ಹಾಡ್ತಾ ಬಂದಿದ್ದೀನಿ. ನನ್ನ ತಾಯಿಯವರಿದ್ರು, ಇವತ್ತು ಅವ್ರು ಇಲ್ಲ. ಅಣ್ಣವ್ರನ್ನ ನೆನೆಸ್ಕೊಂಡು ದರ್ಶನ್ ಅವ್ರಿಗೆ ನನ್ನ ಈ ನುಡಿಗಳನ್ನ ನಾನು ಹೇಳ್ತಾ ಇದ್ದೀನಿ. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಎಲ್ಲಾನು ಕಂಡ ಮೇಲೂ ಡಿ ಬಾಸ್ ನಮಗೆ ಮೇಲು. ಕೈಲಾಸ ಕಂಡೆ ನಮಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡೆ ನನಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನಮ್ಮ ಜನ್ಮ ಬರೆದಿಟ್ಟ ನಂತೆ ಬ್ರಹ್ಮ ಇಲ್ಲಿಗೆ ಇಲ್ಲಿಗೆ ಎಂದಿಗೂ ನಾವಿಲ್ಲಿಗೆ. ಹುಟ್ಟಿದರೆ ಅಣ್ಣ ತಮ್ಮಂದ್ರಾಗಿ ಹುಟ್ಟಬೇಕು, ಮುಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ರಾರಾಜಿಸ್ಲಿ ದರ್ಶನ್ ರವರ ಪ್ರೀತಿ, ಅಭಿಮಾನ, ಕೀರ್ತಿ. ನಮಸ್ಕಾರ.
ಧನ್ಯವಾದಗಳು. ಈ ಪ್ರೀತಿ ಅಭಿಮಾನಕ್ಕೆ ಎಂದೆಂದಿಗೂ ಚಿರಋಣಿ ಸರ್. ಇವತ್ತು ನಮ್ಮ ವಿನೋದ್ ರಾಜ್ ಸರ್ ಅವ್ರನ್ನ ನೋಡ್ಲಿಕ್ಕೆ ಸಾಧ್ಯ ಆಗಿದ್ದು D20.